ರಾಹುಲ್ ಗಾಂಧಿ ಮೊಹಬ್ಬತ್ ಕಿ ದುಖಾನ್ ತೆರೆಯುವಾಗ್ಲೇ ಅವ್ರ ಪಕ್ಷದ ನಾಯಕರು ಹೋಗಿ ದ್ವೇಷದ ಅಂಗಡಿಯ ಗಿರಾಕಿ ಆಗೋದು ಯಾಕೆ? ಕೇಸರಿ ಗೂಂಡಾ ಪಡೆಯ ನಾಯಕನ ಜೊತೆ ಕಾಣಿಸ್ಕೊಂಡಂತಹ congress ಶಾಸಕಿ Nayana Motamma ಆ ವೇದಿಕೆಯ ಮೂಲಕ ರವಾನಿಸಿರುವಂತಹ ಸಂದೇಶ ಏನು? ಧರ್ಮಕ್ಕಾಗಿ ಕೇಸರಿ ಶಾಲ್ ಹಾಕಿರೋದಾಗಿ ಹೇಳ್ತಾ ಒಂದು ಸಮುದಾಯದವರ ವಿರುದ್ಧ ನಿರಂತರ ದ್ವೇಷ ಕಾರುವವ್ರ ಜೊತೆಗೆ ಅವ್ರು ಹೇಗ್ ನಿಲ್ತಾರೆ? ತನ್ನನ್ನ ಗೆಲ್ಲಿಸೋದಕ್ಕೆ congress ಕಾರ್ಯಕರ್ತರು ಪಟ್ಟಿದಂತಹ ಶ್ರಮವನ್ನ ಮರೆತು ಮತಾಂಧ ಗೂಂಡಾ ಒಬ್ಬನ ಪಕ್ಕದಲ್ಲಿ ಹೋಗಿ ನಿಂತಿದ್ದು ಯಾವುದರ ಸೂಚನೆ ಇದು? ಈ ದೇಶದ ಅತ್ಯುನ್ನತ ಕಾನೂನು ಶಿಕ್ಷಣ ಸಂಸ್ಥೆಯಲ್ಲಿ ಉನ್ನತ ಶಿಕ್ಷಣ ಪಡೆದಂತಹ ಈ ಯುವ ನಾಯಕಿ ಒಬ್ಬ ತೀರಾ ಕೀಳ್ಮಟ್ಟದ ಪ್ರಚೋದನಕಾರಿ ಮಾತನಾಡುವಂತಹ ಕ್ರಿಮಿನಲ್ ಆರೋಪಿಯ ಪಕ್ಕದಲ್ಲಿ ಹೋಗಿ ಅದು ಹೇಗ್ ನಿಂತ್ಕೊಂಡ್ರು? ಪಕ್ಷಾಂತರದ ಬಗ್ಗೆ Nayana Motamma ಅವರ ಮಾತು ಮತ್ತು ಅವರನ್ನ ಕುರಿತು ಮುತಾಲಿಕ್ ಅವರ ಹೊಗಳಿಕೆಗೆ ಏನರ್ಥ? ಅಲ್ಲಿ ರಾಹುಲ್ ಗಾಂಧಿ ಅವರು ಸಂಘ ಪರಿವಾರದವ್ರ ವಿರುದ್ಧ ನಿತ್ಯ ಹೋರಾಡ್ತಾ ಇರುವಾಗ ಇಲ್ಲಿ ಅವ್ರದೇ ಪಕ್ಷದ ನಯನಾ ಥರದವರು ಸಂಘಿಗಳಂತಾಗ್ತಾ ಇರುವಂತಹ ವಿಪರ್ಯಾಸ ಯಾಕಾಗ್ತಾ ಇದೆ? ಮೂಡಿಗೆರೆಯ congress ಶಾಸಕಿ Nayana Motamma ಅವರಿಗೆ ದಿಢೀರಂತ ಹಿಂದೂ ಐಡೆಂಟಿಟಿ ನೆನಪಾಗಿರುವಂತಹ ಹಿಂದಿನ ಲೆಕ್ಕಾಚಾರ ಹಾಗೆ ದುರಂತಗಳು ಏನೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋದ ಬಗ್ಗೆ ಅಥವಾ ಈ ವಿಷಯದ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ನಾವು ವಿಷಯಕ್ಕೆ ಬರೋಣ. ಸಂಸತ್ತಿನಲ್ಲಿ ರಾಹುಲ್ ಗಾಂಧಿಯವರು ಇಡೀ bjp ಸರ್ಕಾರದ ವಿರುದ್ಧ ಗುಡುಕ್ತಾ ಇದ್ರೆ ಇಲ್ಲಿ ಕರ್ನಾಟಕದಲ್ಲಿ congress ಶಾಸಕಿ ಹಿಂದುತ್ವ ಗೂಂಡಾ ಒಬ್ಬನ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡು ಸುದ್ದಿಯಾಗಿದ್ದಾರೆ. ಕೇಸರಿ ಶಾಲನ್ನ ಹಾಕೊಂಡಿರೋದು ನನ್ನ ಧರ್ಮಕ್ಕಾಗಿ ಅಂತ ಹೇಳಿದ್ದಾರೆ. ಒಂದು ಸಮುದಾಯವನ್ನ ಸತತವಾಗಿ ದ್ವೇಷಿಸುವ ಕ್ರಿಮಿನಲ್ ಆರೋಪಿ ಜೊತೆಗೆ ಅವ್ರು ಹೋಗಿ ನಿಂತ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಆಕೆ ತಾನೀಗ ಶಾಸಕಿ ಅಥವಾ congress ಪಕ್ಷವನ್ನ ಪ್ರತಿನಿಧಿಸ್ತಾ ಇದ್ದೀನಿ ಅನ್ನೋದನ್ನು ಮೀರಿದಂತಹ ಒಂದು ಜವಾಬ್ದಾರಿಯಿಂದ ಈ ವೇದಿಕೆಯ ಮೇಲಿದ್ದೀನಿ ಅಂತ ಹೇಳಿರೋದು ಇನ್ನೂ ವಿಚಿತ್ರವಾಗಿದೆ. pramod muthalik ಅಂತವ್ರ ಜೊತೆಗೆ ಅವ್ರ ವೇದಿಕೆಯನ್ನು ಹಂಚ್ಕೊಂಡಿರೋದು ಅದೇ ಹೊತ್ತಿನಲ್ಲಿ ಪಕ್ಷಾಂತರ ಕುರಿತು ಅವ್ರ ಅಡ್ಡಗೋಡೆ ಮೇಲೆ ದೀಪ ಇಟ್ಟಾಗೆ ಹೇಳಿಕೆಯನ್ನ ನೀಡಿರೋದು ಅವರ ರಾಜಕೀಯದ ಬೇರೆ ರೀತಿಯ ತಯಾರಿಯ ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ಹುಟ್ಟುಹಾಕಿದೆ. ಮೂಡಿಗೆರೆ ಪಟ್ಟಣದ ಅಡ್ಯಂತಾಯ ರಂಗಮಂದಿರದಲ್ಲಿ ಹಿಂದೂ ಮಹಾಸಭಾ ಗಣಪತಿ ಸೇವಾ ಸಮಿತಿ ವತಿಯಿಂದ ನಡೆದಂಥ ಲಾಂಛನ ಬಿಡುಗಡೆ ಸಮಾರಂಭದಲ್ಲಿ pramod muthalik ಜೊತೆಗೆ Nayana Motamma ವೇದಿಕೆಯನ್ನು ಹಂಚಿಕೊಂಡಿರೋದು ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಕ ಚರ್ಚೆ ಕಾರಣ ಆಗಿದೆ. ಈಗ ಕೇಸರಿ ಶಾಲನ್ನು ಹಾಕೊಂಡಿರೋದು ಗಣಪತಿಗಾಗಿ, ನನ್ನ ಧರ್ಮಕ್ಕಾಗಿ ಅಂತ ಹೇಳಿದ್ದಾರೆ. ನನ್ನ ಜೊತೆಗೆ ನನ್ನ ಪಕ್ಷದ ಕಾರ್ಯಕರ್ತರು ಬಂದಿದ್ದಾರೆ. ಹಿಂದೂವಾಗಿ, ದಲಿತೆಯಾಗಿ, ಮಹಿಳೆಯಾಗಿ ನನಗಿರುವಂತಹ ಅಸ್ತಿತ್ವದ ಹಿನ್ನೆಲೆಯಲ್ಲಿ ಇಲ್ಲಿಗೆ ಬಂದಿದ್ದೀನಿ ಅಂತ ಅವರದನ್ನು ಸಮರ್ಥಿಸಿಕೊಂಡಿದ್ದಾರೆ. ಶಾಸಕಿಯಾಗಿರೋದು ಪಕ್ಷವನ್ನ ಪ್ರತಿನಿಧಿಸೋದು ಆಮೇಲಿನ ವಿಷಯ, ಈಗ ನಾನು ಗಣಪತಿ ಸಮಿತಿ ಕಾರ್ಯಾಧ್ಯಕ್ಷೆಯಾಗಿ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳಿದ್ದಾರೆ ಅವರು. ಇದು ಸಾರ್ವಜನಿಕ ಗಣಪತಿ ಉತ್ಸವವಾಗಿರೋದ್ರಿಂದ ನನ್ನನ್ನ ಒಂದು ಪಕ್ಷಕ್ಕೆ ಸೀಮಿತವಾಗಿ ನೋಡಬೇಡಿ ಅಂತ ಅವ್ರು ಹೇಳಿದ್ದಾರೆ. ಆದ್ರೆ Nayana Motamma ಇಷ್ಟಕ್ಕೆ ನಿಲ್ಲಲಿಲ್ಲ. ಅವರು ಪಕ್ಷಾಂತರದ ವಿಷಯವನ್ನ ಮಾತಾಡಿದ್ರು. ಅದನ್ನ ಅವರು ಉದ್ದೇಶಪೂರ್ವಕವಾಗಿಯೇ ಹೇಳಿರಬಹುದಾ ಅನ್ನುವಂಥ ಒಂದು ಅನುಮಾನ ಕೂಡ ಹೇಳದೇ ಇರೋದಿಲ್ಲ ನಮ್ಗೆ.
ನಾನು congress ನಲ್ಲೇ ಇರ್ತೀನೋ ಅಥವಾ bjp, BSP ಅಥವಾ SDPI ಸೇರ್ತೀನೋ ಅನ್ನೋದನ್ನ 3 ವರ್ಷಗಳ ಬಳಿಕ ನೋಡೋಣ ಅಂತ ಅವ್ರು ಹೇಳಿದ್ದಾರೆ.
ಇವತ್ತು ನಾನು ಕೇಸರಿ ಶಾಲ್ ಹಾಕೊಂಡು ಬಂದಿದ್ದೀನಿ. ನನ್ನ ಜೊತೆ ನನ್ನ ಸುಮಾರು ಜನ ಕಾರ್ಯಕರ್ತರು ಬಂದಿದ್ದಾರೆ. ಏನು ನಾನು ನದಿ ಅಂದ್ರೆ congress, ದಡ ಅಂದ್ರೆ bjpನ ಅಂತ. ಸೊ ನಾನು ಇಲ್ಲಿ ಬಂದಿರೋದು ಗಣಪತಿಗೋಸ್ಕರ. ನಾನು ಇಲ್ಲಿ ಬಂದಿರೋದು ನನ್ನ ಧರ್ಮಕ್ಕೋಸ್ಕರ. ನನಗೆ ಇವತ್ತು ಹಿಂದೂ ಆಗಿ, ದಲಿತೆ ಆಗಿ, ಮಹಿಳೆ ಆಗಿ ಇವನ್ ಹುಟ್ಟಿಸಿದಾನೆ, ಮೂಡಿಗೆರೆಯಲ್ಲಿ ಹುಟ್ಟಿಸಿದಾನೆ ಅಲ್ವಾ? ಸೊ ಅದಾಗಿ ನಾನು ಹುಟ್ಟಿರೋದ್ರಿಂದ ನಾನು ಆ ಒಂದು ಅಸ್ತಿತ್ವದಿಂದ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಸೊ ನಾನು ಇವತ್ತು ಶಾಸಕಿ, ಪಕ್ಷ ಪ್ರತಿನಿಧಿಸೋದು ಆಮೇಲೆ, ಫಸ್ಟ್ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇವತ್ತು ಕಾರ್ಯಾಧ್ಯಕ್ಷ ಆಗಿ ನಾನು ನಿಮ್ ಮುಂದೆ ಬಂದಿದ್ದೀನಿ. ಸೊ ಯಾರಿಗೂ ಈ ಪ್ರಶ್ನೆ ಮೂಡ್ ಬರಬಾರ್ದು, ಯಾವ ಪಕ್ಷದವರಿಗೂ ಮೂಡ್ ಬರಬಾರ್ದು. ನಾಳೆ ನಾನು bjpಲಿ ಬರ್ತೀನೋ, congress ಅಲ್ಲಿ ಉಳಿತೀನೋ, ಅಥವಾ SDPIಗೆ ಹೋಗ್ತೀನೋ, ಅಥವಾ BSPಗೆ ಹೋಗ್ತೀನೋ, ಆ ಪ್ರಶ್ನೆಗೆ ಉತ್ತರ ಇನ್ 3 ವರ್ಷ ಕಾಯೋಣ, ಅದಾದ್ಮೇಲೆ ನೋಡೋಣ. ಬಟ್ ಆದ್ರೆ ಇವತ್ತು ನಾನು congress ಪಕ್ಷದ ಶಾಸಕಿಯಾಗಿ ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ.
ಪಕ್ಷಾಂತರ ಕುರಿತ ಅವರ ಈ ಹೇಳಿಕೆ ಈಗ ಬಹಳ ಚರ್ಚೆಗೆ ಗ್ರಾಸ ಆಗಿದೆ. ಅಲ್ಲದೆ pramod muthalik ಅವರು ಕೂಡ ತಮ್ಮ ಭಾಷಣದಲ್ಲಿ Nayana Motamma ಅವರನ್ನ ಹೊಗಳಿ ಮಾತಾಡಿದ್ದಾರೆ. ಇದು ಸ್ವತಃ congress ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ದಲಿತ ಪ್ರಗತಿಪರರ ಸಿಟ್ಟಿಗೆ ಕಾರಣ ಆಗಿದೆ. ನಯನ ಅವರನ್ನ ಶಾಸಕಿಯನ್ನಾಗಿ ಮಾಡೋದಕ್ಕೆ congress ಪಕ್ಷದ ನಾಯಕರು ಬಹಳ ಶ್ರಮ ಪಟ್ಟಿದ್ದಾರೆ. ಇದನ್ನ Nayana Motamma ಕಡೆಗಣಿಸಿದ್ರ ಅನ್ನುವಂಥ ಪ್ರಶ್ನೆ ಕೂಡ ಎದ್ದಿದೆ. ಒಂದು ಸಮುದಾಯದ ವಿರುದ್ಧ ನಿರಂತರವಾಗಿ ದ್ವೇಷ ಕಾರುವಂತಹ ಶ್ರೀರಾಮ್ ಸೇನೆಯ pramod muthalik ಅವ್ರ ಜೊತೆಗೆ ವೇದಿಕೆಯನ್ನ ಹಂಚಿಕೊಂಡಿದ್ದು ಮತ್ತೆ ಅದನ್ನ ಧರ್ಮಕ್ಕಾಗಿ ಅಂತ ಹೇಳೋದು ಸಮರ್ಥನೀಯ ಅಂತ ಏನು ಅನಿಸ್ತಾ ಇಲ್ಲ. ಪಕ್ಷಾಂತರದ ಮಾತುಗಳನ್ನಾಡಿರೋದು ಪಕ್ಷದ ವರಿಷ್ಠರಿಗೆ ಮಾಡಿದಂಥ ಅಪಮಾನವಾಗಿದೆ ಅನ್ನುವಂಥ ಟೀಕೆಗಳು ಕೂಡ ವ್ಯಾಪಕವಾಗಿ ಕೇಳಿ ಬರ್ತಾ ಇವೆ. Nayana Motamma ಅವರು ಯಾಕೆ ಈ ರೀತಿ ಮಾಡಿದ್ರು ಅನ್ನುವಂಥ ಒಂದು ಪ್ರಶ್ನೆ, ಅವರ ಹಿನ್ನೆಲೆ, ರಾಜಕೀಯದಲ್ಲಿ ಅವರ ತಾಯಿ ಮೋಟಮ್ಮನವರ ಗಟ್ಟಿತನ ಇವೆಲ್ಲವನ್ನ ಗಮನಿಸುವಾಗ ನಮಗೆ ಕಾಡದೇ ಇರೋದಿಲ್ಲ. ಮೋಟಮ್ಮನವರು ಮಲೆನಾಡಿನ ಒಂದು ಪುಟ್ಟೂರು ಮಗ್ಗಲಮಕ್ಕಿಯಿಂದ ಬಂದು ರಾಜ್ಯ ಮತ್ತೆ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿರುವಂತಹ ರಾಜಕಾರಣಿ. MA ಪದವೀಧರರಾಗಿರುವಂತಹ ಮೋಟಮ್ಮ 1978ರಿಂದ 1983ರವರೆಗೆ, ಹಾಗೆ 1989ರಿಂದ 1994, 1999ರಿಂದ 2004ರವರೆಗೆ ಶಾಸಕಿಯಾಗಿದ್ದವರು. 1999ರಿಂದ 2004ರವರೆಗೆ ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಖಾತೆ ಸಚಿವೆಯಾಗಿ ಸೇವೆಯನ್ನು ಸಲ್ಲಿಸಿದವರು. ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕಿಯಾಗಿಯೂ ಕೂಡ ಅವರು ಸೇವೆ ಸಲ್ಲಿಸಿದ್ದಾರೆ. ಒಬ್ಬ ದಲಿತ ನಾಯಕಿಯಾಗಿ ಅವರು ಹಲವು ಅವಮಾನಗಳನ್ನ, ಕಹಿ ಅನುಭವಗಳನ್ನ ಮೆಟ್ಟಿ ನಿಂತು ಬೆಳೆದವರು. ಮೋಟಮ್ಮ ಅವ್ರ ಮದುವೆಗೆ ಇಂದಿರಾ ಗಾಂಧಿಯವರೇ ಬಂದಿದ್ರು ಅನ್ನುವಂಥದ್ದು ಸಣ್ಣ ವಿಷಯ ಅಲ್ಲ. ಅದು ಮೋಟಮ್ಮ ಅವ್ರ ವ್ಯಕ್ತಿತ್ವಕ್ಕೆ ಎಂಥ ಮಹತ್ವ ಇತ್ತು ಅನ್ನೋದನ್ನ ಕೂಡ ಸೂಚಿಸುವಂಥದ್ದಾಗಿತ್ತು. ತಮ್ಮನ್ನ ರಾಜಕೀಯಕ್ಕೆ ಕರೆತಂದಂಥ DV ಚಂದ್ರೇಗೌಡ್ರೆ ಅದಾದ ನಂತರ congress ಇಬ್ಬಾಗ ಆದಾಗ ಅರಸು ಜೊತೆಗೆ ಹೋದ್ರು. ಮೋಟಮ್ಮ ಅವ್ರು ಮಾತ್ರ ಇಂದಿರಾ congress ನಲ್ಲಿನೇ ಉಳ್ಕೊಂಡ್ರು. ನೆಲೆಯೇ ಇಲ್ಲದ ಸ್ಥಿತಿಯನ್ನು ಕೂಡ ಅನುಭವಿಸಿದ್ರು ಅವರು. ಆದ್ರೆ ತಮ್ಮ ಜನಪರ ಕೆಲಸಗಳಿಂದಾನೇ ಬೆಳೆದು ನಿಲ್ಲೋದು ಅವ್ರಿಗೆ ಸಾಧ್ಯ ಆಗಿತ್ತು. ಆದ್ರೆ ಅಧಿಕಾರ ಕಳೆದುಕೊಂಡು ಚುನಾವಣೆಯಲ್ಲೂ ಕೂಡ ಸೋಲ್ ಕಂಡಂಥ ಮೋಟಮ್ಮನವರು ತಮ್ಮ ರಾಜಕೀಯ ಜೀವನದ ಕೊನೆ ಹಂತದಲ್ಲಿ ವೈಚಾರಿಕ ಚಿಂತನೆಯನ್ನ ಬದಿಗೆ ಸರಿಸಿ ಸ್ವಯಂ ಘೋಷಿತ ಆಧ್ಯಾತ್ಮಿಕ ಗುರುಗಳ ಕಾಲಿಗೆ ಬಿದ್ದು ಅಚ್ಚರಿಯನ್ನ ಮೂಡಿಸಿದ್ರು. ಈಗ ಆ ತಾಯಿಯ ರಾಜಕೀಯದ ನೆರಳಿನಲ್ಲಿಯೇ ತಾವೂ ರಾಜಕೀಯ ಆರಂಭಿಸಿದಂಥ ನಯನ ಯಾಕೆ ತೀರಾ ಆರಂಭದ ಹಂತದಲ್ಲಿನೇ ವಿಪರೀತದ ನಿಲುವನ್ನು ತೆಗೆದುಕೊಳ್ತಾ ಅವ್ರು ದುಡುಕ್ತಾ ಇದ್ದಾರೆ? ಬೆಂಗಳೂರಿನ ಪ್ರತಿಷ್ಠಿತ ನ್ಯಾಷನಲ್ ಲಾ ಸ್ಕೂಲ್ ವಿಶ್ವವಿದ್ಯಾಲಯದಲ್ಲಿ ಕಾನೂನು ಪದವಿಯನ್ನ ಪಡೆದು ವಿದೇಶದಲ್ಲಿಯೂ ಓದಿ ಬಂದಿರುವಂತಹ ನಯನ ಅವರು ತಮ್ಮನ್ನ ಗೆಲ್ಲಿಸಿದಂತಹ ಸಿದ್ಧಾಂತವನ್ನ ಮರೆತು ಬಿಟ್ಟು ರಾಜಕೀಯದ ಯಾವ ಸೆಳವಿನಲ್ಲಿ ತಮ್ಮನ್ನ ಹೋಗೋದಕ್ಕೆ ಅವ್ರು ಬಿಟ್ಕೊಳ್ತಾ ಇದ್ದಾರೆ. ಜಾತ್ಯತೀತ ಸಿದ್ಧಾಂತಕ್ಕಾಗಿ, ಮಹಿಳೆಯರು ಮಕ್ಕಳ ಹಕ್ಕುಗಳಿಗಾಗಿ ಸ್ವಯಂ ಪ್ರೇರಿತವಾಗಿ ಕಾನೂನು ಹೋರಾಟ ಮಾಡ್ತಿದ್ದಂಥ Nayana Motamma ಅವರಿಗೆ ಮಹಿಳಾ ವಿರೋಧಿ ಕ್ರಿಮಿನಲ್ ಆರೋಪಿ ಮುತಾಲಿಕ್ ಜೊತೆಗೆ ವೇದಿಕೆಯನ್ನು ಹಂಚಿಕೊಳ್ಳುವಂತಹ ದುರ್ಗತಿ ಬಂದಿದೆ ಹೇಗೆ? ಧರ್ಮಕ್ಕಾಗಿ ಕೇಸರಿ ಶಾಲ್ ಹಾಕಿದ್ದೀನಿ, ಪಕ್ಷ ಆಮೇಲೆ ಅಂತ ಹೇಳುವಾಗ ಅವ್ರು ನಿಜವಾಗಿನೂ ಏನನ್ನ ಹೇಳೋದಕ್ಕೆ ಬಯಸ್ತಾ ಇದ್ದಾರೆ? ಒಬ್ಬ ದಲಿತೆಯಾಗಿ, ಮಹಿಳೆಯಾಗಿ ಅಂತ ಮೂಡಿಗೆರೆಯಲ್ಲಿನ ತಮ್ಮ ಅಸ್ಮಿತೆಯ ಬಗ್ಗೆ ಹೇಳುವಂತ ಅವರು ದಲಿತರನ್ನ ಮತ್ತೆ ಮಹಿಳೆಯರನ್ನ ಬದಿಗಿಟ್ಟು ನೋಡೋರ್ ಜೊತೆಗೆ ಹೋಗಿ ನಿಂತಿದ್ದನ್ನ ಅವ್ರು ಹೇಗಾದ್ರೂ ಸಮರ್ಥಿಸ್ಕೊಳ್ತಾರೆ. ನೆನಪು ಮಾಡ್ಕೊಳ್ಳೋದಾದ್ರೆ DK Shivakumar ಅವರು ಕುಂಭಮೇಳಕ್ಕೆ ಹೋಗಿ ಮಹಾಕುಂಭವನ್ನ ಹಾಡಿ ಹೊಗಳ್ದಾಗ್ಲೂ ಕೂಡ congress ಒಳಗೆ ಒಂದ್ ರೀತಿ ವಿಚಿತ್ರ ತಳಮಳ ಕಾಣಿಸ್ಕೊಂಡಿತ್ತು. ಇದು ಯಾವುದೇ ನಾಯಕರು ಪಕ್ಷ ಬಿಟ್ಟು ಹೋಗಬಹುದು ಅನ್ನೋದಕ್ಕಾಗಿ ಅಲ್ಲ, ಆದ್ರೆ ಒಂದು ಪಕ್ಷ ಈ ದೇಶದ ಪ್ರಜಾಸತ್ತಾತ್ಮಕ ಮೌಲ್ಯವನ್ನ ನಾಶ ಮಾಡ್ತಾ ಇರುವಂತಹ ಶಕ್ತಿಗಳ ವಿರುದ್ಧ ತನ್ನದೇ ನೆಲೆಯಲ್ಲಿ ಹೋರಾಡ್ತಾ ಇರುವಾಗ ಅದ್ರ ಕೆಲ ನಾಯಕರು ಸಾರ್ವಜನಿಕವಾಗಿ ನಡೆದುಕೊಳ್ತಾ ಇರುವಂತಹ ರೀತಿ ಆ ಪಕ್ಷವನ್ನ ಮುಜುಗರಕ್ಕೀಡು ಮಾಡುವ ಮಟ್ಟಕ್ಕೆ ಹೋಗೋದ್ರ ಬಗ್ಗೆ. ಆಗ ಇಡೀ congress ಕುಂಭದಲ್ಲಿನ ಹಲವು ಕಳವಳಕಾರಿ ವಿಷಯಗಳ ಬಗ್ಗೆ ಪ್ರಶ್ನೆಗಳನ್ನ ಎತ್ತಿದಾಗ DK Shivakumar ಅವರು ಅದನ್ನ ಹಾಡಿ ಹೊಗಳಿದ್ರು. ಈಗ Nayana Motamma ಮೂಡಿಗೆರೆಯ congress ಶಾಸಕಿಯಾಗಿದ್ದು ಕೇಸರಿ ಪಡೆಯವರ ಜೊತೆ ಕಾಣಿಸ್ಕೊಳ್ತಾ ಅನುಭವಕ್ಕೂ ಮೀರಿದಂತ ಧಾಟಿಯಲ್ಲಿ ಮಾತಾಡ್ತಾ ಸುದ್ದಿಯಾಗಿದ್ದಾರೆ. bjpಯನ್ನ ದೂರ ತಳೆದಂತ ರಾಜ್ಯದ ಜನರು ಬಹುಮತದಿಂದ congress ಅನ್ನ ಆರಿಸ್ತಂದ್ರು. ಆದ್ರೆ congress ನಾಯಕರು ಆಗೀಗ ಬೇಕಿರದಂತಹ ವಿವಾದಗಳಲ್ಲಿ ಸಿಲುಕ್ತಾ ಏನ್ ಮಾಡೋದಿಕ್ಕೆ ಹೊರಟಿದ್ದಾರೆ? Nayana Motamma ಅವರಿಗೆ ಹಿಂದೂ ಧರ್ಮದ ಅಸ್ಮಿತೆಯನ್ನು ಪ್ರದರ್ಶಿಸೋದಕ್ಕೆ ಬೇಕಾದಷ್ಟು ದಾರಿಗಳಿದ್ವು. ಅವ್ರ ಜಿಲ್ಲೆಯಲ್ಲೇನೆ ಅದೆಷ್ಟೋ ಹಿಂದೂ ಧಾರ್ಮಿಕ ಕೇಂದ್ರಗಳಿವೆ, ಸಂತರಿದ್ದಾರೆ. ಇವೆಲ್ಲಾನು ಬಿಟ್ಟು ಹೋಗಿ ಒಬ್ಬ ಮತಾಂಧ ಗುಂಡನ ಪಕ್ಕದಲ್ಲಿ ನಿಂತು ತಮ್ಮ ಧಾರ್ಮಿಕ ಗುರುತನ್ನ ತೋರಿಸುವಂತ ಅಗತ್ಯ ಅದು ಏನಿತ್ತು ಇವ್ರಿಗೆ? ಮುತಾಲಿಕ್ನಂಥ ವ್ಯಕ್ತಿಯ ಜೊತೆಗೆ ವೇದಿಕೆಯನ್ನು ಹಂಚಿಕೊಂಡು ಒಂದು ಇಮೇಜ್ ಅನ್ನ ಬೆಳೆಸ್ಕೊಳ್ಳುವಷ್ಟು ದಿವಾಳಿ ಆಗಿದೆಯಾ Nayana Motamma ಅವರ ರಾಜಕೀಯ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ, ಸಾಧನೆ ಹಾಗೆ ಬೋಧನೆಗಳನ್ನ ತಿಳಿದುಕೊಂಡಂಥ ಯಾರಾದ್ರೂ ಯಾವತ್ತಾದ್ರೂ ಹೋಗಿ ಮುತಾಲಿಕ್ ಅವರ ಪಕ್ಕದಲ್ಲಿ ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಇದೆಯಾ? ತನ್ನ ದಲಿತ ಅಸ್ಮಿತೆ, ತನ್ನ ಉನ್ನತ ಶಿಕ್ಷಣ, ತನ್ನ ಕಾನೂನು ಜ್ಞಾನ, ತನ್ನ ಕೌಟುಂಬಿಕ ಹಿನ್ನೆಲೆ, ತನ್ನ ಪಕ್ಷ, ತನ್ನ ನಾಯಕ, ತನ್ನ ಸಿದ್ಧಾಂತ, ಇದೆಲ್ಲದಕ್ಕೂ ಮಹಾದ್ರೋಹ ಎಸಗಿದ್ದಾರೆ Nayana Motamma ಅವರು. ಇವರು ಮುಂದಿನ ಚುನಾವಣೆಯಲ್ಲಿ congress ಅಭ್ಯರ್ಥಿ ಏನಾದ್ರೂ ಆದ್ರೆ ಮೂಡಿಗೆರೆ ಕ್ಷೇತ್ರದ ಪ್ರತಿಯೊಬ್ಬ ಜಾತ್ಯತೀತ ಮತದಾರನು ಇವರನ್ನ ಸೋಲ್ಸೋದಿಕ್ ಮತ ಚಲಾಯಿಸಬೇಕು. ಇವ್ರಿಗೂ ಮತ್ತೆ congress ಗೂ ಪಾಠ ಕಲಿಸಬೇಕಾಗಿದೆ. ಈ ವಿಷಯದ ಕುರಿತಾಗಿ ನಿಮಗೆ ಅನಿಸಿಕೆ ಅಭಿಪ್ರಾಯಗಳಿದೆ, ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.